ಸರಿ, ದೂರ ಇರು, ಕೈ ಹಾಕ್ಬೇಡ.
Thank you sister. ಸ್ವಲ್ಪ
ತಗೊಳ್ಳಿಗೆ ಅದು.
ಸಿಸ್ಟರ್, ಕಾಫಿ ಆಯ್ತಾ ಸಿಸ್ಟರ್? ಏನ್ ಮಾಡ್ತಾ ಇದ್ದೀರಾ? ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸಿಸ್ಟರ್, ಸಾರಿ.
ನಾ ಕುಡ್ದೀನಿ ಈಗ. ಇದು ಬೇಕು, ಇದು ಬೇಕಾ?
ಇದು.
ಇದೇ ಕುಡಿತೀಯಾ? ನಿಧಾನ, ಬಿಸಿ ಆಯ್ತು. ತಡೆ, ಹಾಸ್ಕೊಡ್ತೀನಿ. ಅದು ಕುಯ್ಬೇಡ, ಅದು ಕುಯ್ಬೇಡ, ಚೆನ್ನಾಗಿಲ್ಲ ಅದ್ರಲ್ಲಿ.
ಸ್ವಲ್ಪ ಹುಳಿ.
ಬ್ರೈಟ್ ಶ್ರುತಿ ಸಿಸ್ಟರ್ ಇದ್ದೀರಾ? ಇವತ್ತು ನಿಮ್ಮ ಲೈವಿಗೆ ಜಾಯಿನ್.
ಸುಮ್ಮನೆ ತಗೊಳ್ಳಿ.
ಶ್ರುತಿ ಸಿಸ್ಟರ್ ಇದ್ದೀರಾ? ಇದ್ರೆ ಒಂದು ಕಮೆಂಟ್ ಹಾಕಿ ಸಿಸ್ಟರ್. ನಾನು ಇವತ್ತು ನಿಮ್ಮ ಲೈವಿಗೆ ಜಾಯಿನ್ ಆಗಿದ್ದೆ ಸಿಸ್ಟರ್. ನಿಮ್ದೇ ಅನ್ಸುತ್ತೆ, ಎರಡ್ ಮೂರ್ ಜನದ ಲೈವಿಗೆ ಹೋಗಿದ್ದೆ. ಅದ್ರಲ್ಲಿ ಯಾರ್ದೋ ಒಂದ್ರಲ್ಲಿ ಒಂದ್ ಸ್ಟೋರಿ ಬರ್ತಾ ಇತ್ತು ಸಿಸ್ಟರ್. ಪ್ರಾಬ್ಲಮ್ಮು. ಸಾಯಿರಾಮ್ ಅವ್ರು ಬಂದ್ರು ಹಾಯ್ ಅಂತ. Hi brother. ಬೌ ಬೌ ಅಂದ್ರೆ ನೆಟ್ವರ್ಕ್ ಬರುತ್ತಾ? ನೆಟ್ವರ್ಕ್ ಪ್ರಾಬ್ಲಮ್ ಆಗಿ ಎಲ್ಲರೂ ಹೊರಟು ಹೋಗ್ಬಿಟ್ರು. ಹೋಗ್ ಹಾಲು ಕುಡಿ ಹೋಗ.
ನೋಡು. ಇಲ್ಲೇನಾದ್ರು ಉಂಟಾ?
ಈಗೇನಿಲ್ಲ.
ಬಾ ಬಾ, ಇಲ್ಲಿ ಕುಡಿಯೋಣ
ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಬ್ರದರ್.
ಪಾಪ ಇದೆ.
ಮಗಳು ಕಿರಿಕಿರಿ ಮಾಡ್ತಾಳೆ ಅಂತ ಅವಾಗ ಅವಾಗ ಮ್ಯೂಟ್ ಮಾಡೋದಾಗ್ಬಿಟ್ಟಿದೆ. ನೆಟ್ವರ್ಕು ಪ್ರಾಬ್ಲಮ್ ಇದೆ, ಸಾರಿ. ಕಮೆಂಟ್ಸ್ ಬರ್ತಾ ಇಲ್ವಾ? ಓಕೆ, ಲೈಕ್ ಡನ್ ಅಂತ ಇದ್ದಾರೆ. Okay okay, thank you, thank you. ಯಾರಾದರೂ ಇದ್ದೀರಾ ಕಮೆಂಟ್ ಹಾಕಿ ಪ್ಲೀಸ್. ಲೈಕ್ ಮಾಡೋದನ್ನ ಮರಿಬೇಡಿ. 3 ಮೆಂಬರ್ಸ್ ಇದ್ದೀರಾ, ಓನ್ಲಿ 2 ಇದೆ ಲೈಕ್. ಪ್ಲೀಸ್ ಲೈಕ್ ಮಾಡಿ ಸಿಸ್ಟರ್. ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಅಣ್ಣ ಹೋಮ್ವರ್ಕ್ ಬರಿತಾ ಇದ್ದಾನೆ, ನೋಡ್ಕೊಂಬ ಮಗಳೇ.
ಬರೀತಾ ಇದ್ದಾನೆ ಈಗಷ್ಟೇ ನೋಡ್ಕೊಂಡು.
ನೋಡ್ಕೊಂಬ. ಹಾಯ್ ಹಾಯ್, ಯಾರು ಹೈಡಲ್ಲಿದ್ದೀರಾ ಕಮೆಂಟ್ ಮಾಡಿ ಪ್ಲೀಸ್. ಹೈಡಲ್ಲಿದ್ದವ್ರು ಕಮೆಂಟ್ ಹಾಕಿ, ಹೈಡಲ್ಲಿ ಇರಬೇಡಿ ಪ್ಲೀಸ್. ಅಥವಾ ಕಮೆಂಟ್ಸ್ ಬರ್ತಾ ಇಲ್ವಾ?
ಅಮ್ಮ, ಅಮ್ಮ, ನಂಗ್ ಗೊತ್ತಾ, ನಂಗೆ ಬಿಗ್ ಬಾಸ್ ಹಾಕೊಡ್ತೀಯ?
ಬಿಗ್ ಬಾಸ್ ನೀನ್ ಕೇಳ್ದಾಗೆಲ್ಲ ಬಂದ್ಬಿಡುತ್ತಾ? ಬಿಗ್ ಬಾಸ್ ಬರಲ್ಲ ಇವಾಗ, ಬಂದಾಗ ಹಾಕ್ತೀನಿ ಹೋಗು. ಹಾಯ್ ಹಾಯ್, ಯಾರು ಹೈಡಲ್ಲಿದ್ದೀರಾ ಕಮೆಂಟ್ ಮಾಡಿ ಪ್ಲೀಸ್.
ಕಮೆಂಟ್ ಮಾಡಿ. ಯಾಕೆ ಬರ್ತಾ ಇಲ್ವಾ? ಕಮೆಂಟ್ಸ್ ಬರ್ತಾ ಇಲ್ವೋ ಅಥವಾ ಕಮೆಂಟ್ ಹಾಕ್ತಾ ಇಲ್ವಾ ಗೊತ್ತಾಗ್ತಾ ಇಲ್ಲ. ಫೈವ್ ಮೆಂಬರ್ಸ್ ಇದ್ದೀರಾ, ಎಲ್ಲರೂ ಹೈಡಲ್ಲಿದ್ದೀರಾ. ಕಮೆಂಟ್ ಹಾಕಿ ಪ್ಲೀಸ್. ಸ್ವರ ಸಂಪದ ಸಿಸ್ಟರ್ ಇದ್ದೀರಾ? ಇದ್ರೆ ಒಂದು ಕಮೆಂಟ್ ಮಾಡಿ ಸಿಸ್ಟರ್. ಬಿಗ್ ಬಾಸ್ ಬರಲ್ಲ ಬಂಗಾರಿ.
ಇವತ್ತು?
ಇವತ್ತು ಅಲ್ಲ, ಇವತ್ತು ಸಂಜೆ ಬರ, ರಾತ್ರಿ ಬರೋದು. ಇವಾಗ ಬರಲ್ಲ. ಯಾವಾಗ ಅಂದ್ರೆ ಅವಾಗ ಬರುತ್ತೆ.
ಗಿಚ್ಚಿ ಬರುತ್ತಾ?
ಯಾವ ಗಿಲ್ಲಿ ಗಿಲ್ಲಿನೂ ಬರಲ್ಲ, ಗಿಚ್ಚಿ ಗಿಲ್ಲಿನೂ ಬರಲ್ಲ, ಯಾವ ಗಿಲ್ಲಿನೂ ಬರಲ್ಲ.
ರಾಜಾಣಿ?
ರಾಜ ರಾಣಿನೂ ಬರಲ್ಲ, ಯಾವುದು ಬರಲ್ಲ ಇವಾಗ. ಇಷ್ಟೊತ್ತಿಗೆ ಬೇರೆ ಪ್ರೋಗ್ರಾಮ್ ಬರ್ತಾ ಇರುತ್ತೆ. ಹಾಲು ಕುಡೀರಿ, ಹಾಲು.
ಬೇಡ ಪ್ರೋಗ್ರಾಮ್ ಅದು, ಬೇರೆ ಪ್ರೋಗ್ರಾಮ್ ಹಾಕೊಡು.
ಬೇರೆ ಪ್ರೋಗ್ರಾಮ್ ಅಪ್ಪ ಇದ್ದಾರೆ.
ಅಮ್ಮ, ಇದು ಹೋಗಿದ್ದು.
ಕತೆ ಅವಳಿಗೆ ಟಿವಿ ಅಂತ ಆನ್ ಮಾಡ್ಕೊಡಕಲ್ಲ.
ಅಮ್ಮ, ಇದು
ಓಕೆ.
ನಾನು ಅದನ್ನ ಮಂಗ.
ಹಾಯ್ ಹಾಯ್, ಕಮೆಂಟ್ ಮಾಡಿ ಪ್ಲೀಸ್.
ಹೆಂಗ್ ಗೊತ್ತಾ? ಹೋಮ್ವರ್ಕ್ ಆಯ್ತು.
ಆಯ್ತಾ, ಓದ್ಕಂತ ಇರು, ಬರ್ತೀನಿ.
ಯಾರೋ.
ಯಾರಿದ್ದೀರಾ? ಕಮೆಂಟ್ ಮಾಡಿ ಪ್ಲೀಸ್. ಹೈಡಲ್ಲಿದ್ದೀರಾ? ತ್ರೀ ಮೆಂಬರ್ಸ್ ಇದ್ದೀರಾ. ಯಾಕೆ ಹೈಡಲ್ಲಿದ್ದವರು? ಹೈಡಲ್ಲಿದ್ದೀರಾ ಯಾಕೆ? ಕಮೆಂಟ್ ಮಾಡಿ. ಹೈಡಲ್ಲಿರೋದು ಯಾಕೆ?
ಹಾಯ್, ಚಾಟ್ ಮಾಡಿ ಪ್ಲೀಸ್. ಸುಮ್ಮನೆ ಹೈಡಲ್ಲಿದ್ರೆ ಲಾಸ್ ಅಲ್ವಾ? ಪ್ಲೀಸ್. ಯಾರಿದು? ಸಾಯಿರಾಮ್ ಅವರೇ ಇದ್ದೀರಾ? ಸ್ವರ ಸಂಪದ ಸಿಸ್ಟರ್ ಇದ್ರೆ ಒಂದು ಕಮೆಂಟ್ ಮಾಡಿ. ಕಮೆಂಟ್ಸ್ ಬರ್ತಾ ಇಲ್ವೋ ಅಥವಾ ಮಾಡ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ. ಮೆಸೇಜಸ್ ಫಿಲ್ಟರ್ ಆಗ್ತಾ ಇಲ್ಲ ಯಾಕೋ. ಮೇ ಬಿ ನನ್ನ ಫೋನೇ ಪ್ರಾಬ್ಲಮ್ಮು ಅನ್ಸುತ್ತೆ. ಯಾರಿದ್ದೀರಾ ಕಮೆಂಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಪ್ಲೀಸ್. ಹೈಡಲ್ಲಿರೋರು ಕೂಡ ಲೈಕ್ ಕೊಟ್ಬಿಡಿ ಪ್ಲೀಸ್. <laughs>